ನಮಸ್ಕಾರ ಎಲ್ರಿಗೂ, once again welcome back to my channel Vinutha Kannada vlogs. ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ತಿಂಡಿ ಮಾಡೋದನ್ನು ನಾನು ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ತಂಗಿ ಊರಿಂದ ಬಂದಿದ್ದಾಳೆ. ನಿನ್ನೆ ವ್ಲಾಗಲ್ಲಿ ನಾನು ನಿಮಗೆ ಸ್ಯಾರಿ ಶಾಪಿಂಗ್ ಮಾಡಿದ್ದು ತೋರಿಸಿದ್ದೆ. ಸೊ ನಿನ್ನೆ ಸಾಯಂಕಾಲ ಅವಳು ಬಂದಳು. ಬೆಳಗ್ಗೆ ಹತ್ತಿದ್ಲು ಊರಿಗೆ, ಊರಿಂದ ಸಂಜೆ ಫೋರ್ ಏನೋ ಫೈವ್ ಓ ಕ್ಲಾಕಿಗೆ ಮನೆಗೆ ಬಂದಳು. ಹಸ್ಬೆಂಡ್ ಹೋಗ್ಬಿಟ್ಟು ಕರ್ಕೊಂಬಂದರು ಮೆಜೆಸ್ಟಿಕ್ಕಿಂದ. ಸೊ ನಿನ್ನೆ ಬಂದಳು. ಇವತ್ತು ಬೆಳಗ್ಗಿಂದನೇ ನಾನು ವ್ಲಾಗ್ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಎಲ್ಲ ಮಧ್ಯಾಹ್ನದಿಂದ ಊಟ ಎಲ್ಲ ಆದಮೇಲೆ ಇಲ್ಲಿ ಸ್ವೀಟ್ ಮಾಡ್ತಾಯಿದ್ದಾರೆ, ತಿಂಡಿ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವತ್ತು ನೋಡಿದ ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಅಮ್ಮ ಕರ್ಜಿಕಾಯಿ ಅಷ್ಟೇ ಮಾಡಿಟ್ಟಿದ್ರು. ಇವತ್ತು ಬಂದುಬಿಟ್ಟು ಈ ಥರ ಮಂಡಾಳಿಂದು ಗೋಪುರ ಮತ್ತು ಬಾದಾಮ್ ಪುರಿ, ರವೆ ಉಂಡೆ ಇವು ಮೂರು ಮಾಡ್ತಾಯಿದ್ದಾರೆ. ಸೊ ಫಸ್ಟ್ ಬಂದುಬಿಟ್ಟು ಆಗಲೇ ರವೆ ಉಂಡೆ ಮಾಡಿಟ್ಟಿದ್ದಾರೆ. ಇದು ಮಂಡಾಳು ಮಂಡಾಳಿಂದು ಗೋಪುರ ಮಾಡ್ತಾಯಿದ್ದಾರೆ. ಇದು ಸ್ವಲ್ಪ ಡ್ರೈ ಆಗಲಿಕ್ಕೆ ಟೈಮ್ ಹಿಡಿಯುತ್ತಲ್ಲ, ಸೊ ಅದರಿಂದ ಇದನ್ನು ಮಾಡ್ತಾಯಿದ್ದಾರೆ. ರವೆ ಉಂಡೆ ಮತ್ತು ಬಾದಾಮ್ ಪುರಿ ಮಾಡಿಟ್ಟಿದ್ದಾರೆ ಬೆಳಗ್ಗೆನೆ. ಇದು ಮಂಡಾಳಿಂದು ಸ್ವಲ್ಪ ನೈಟೆಲ್ಲ ಡ್ರೈ ಆದರೆ ತೆಗೀಲಿಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸಂಜೆ ಟ ಮಧ್ಯಾಹ್ನ ಟೈಮಲ್ಲಿ ಇದು ಮಾಡ್ತಾಯಿದ್ದಾರೆ. ಮಂಡಾಳಿನ ಗೊಬ್ಬರ ಬರುತ್ತಲ್ಲ, ಇದು ಚೆನ್ನಾಗಿರುತ್ತೆ ಇಡೋಕ್ಕೆ. ಸೊ ಇದನ್ನು ಮಾಡ್ತಾಯಿದ್ದಾರೆ. ಏನಿಲ್ಲ, ಮಣ್ ಪಾನಕ ಇರುತ್ತಲ್ಲ, ಬೆಲ್ಲದ ಪಾನಕ, ಬೆಲ್ಲದ ಪಾನಕ ಮಾಡಿಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಇರಬೇಕು ಬೆಲ್ಲದ ಪಾನಕ. ಗಟ್ಟಿ ಅಂದರೆ ತೀರಾ ಗಟ್ಟಿ ಇರಬಾರ್ದು, ಒಂದು ಎಳೆ ಪಾನಕ ಇದ್ದರೆ ಸಾಕು. ಮಂಡಾಳು ತೊಗೊಂಡು ಅದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಪುಟಾಣಿ ಹಿಟ್ಟು ಇವು ಯಾವುದಾದ್ರೂ ಬಳಸ್ಕೋಬೋದು. ನಾವಿಲ್ಲಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀವಿ. ಸೊ ನೀವು ಅಲ್ಲಿ ನೋಡ್ಬೋದು, ಬಾದಾಮ್ ಪೂರಿ ರೆಡಿ ಆಗಿದೆ. ಮಂಡಾಳಲ್ಲಿ ಪುಟಾಣಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಪಾನಕ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಈ ಥರ ರೊಟ್ಟಿ ಇರುತ್ತಲ್ಲ, ನಾವು ಆ್ಯಕ್ಚುಲಿ ಇದು ವೆಡ್ಡಿಂಗ್ ಕಾರ್ಡಿನ ಮೇಲೆ ಇದು ಬರುತ್ತಲ್ಲ, ಅದನ್ನು ಹರಿದ್ಬಿಟ್ಟು ಈ ಥರ ಕೋನ್ ಶೇಪಲ್ಲಿ ಮಾಡಿಕೊಂಡು ತುಂಬ ಅದರೊಳಗೆ ಮಂಡಾಳು ಹಾಕ್ಬಿಟ್ಟು ಇಡ್ತಾಯಿದ್ದೀವಿ. ತುಂಬ ಈಸಿ ಮಾಡೋದು ಆ್ಯಂಡ್ ಟೇ ಆ್ಯಂಡ್ ಟೇಸ್ಟಿಯಾಗಿಯೂ ಸಹ ಇರುತ್ತೆ. ನಾವು ಮಾಡ್ತಾ ಇರೋದು ಇದು ಫಸ್ಟ್ ಟೈಮೇ. ನಾವು ನಮ್ಮ ಸೈಡ್ ಇದೆಲ್ಲ ಏನೂ ಮಾಡಲ್ಲ, ಬಟ್ ವೀಡಿಯೋಸಲ್ಲೆಲ್ಲ ನೋಡಿದ್ದೀವಿ, ಶ್ರೀಮಂತದಲ್ಲೆಲ್ಲ ಇಡ್ತಾರಲ್ವ, ಸೊ ಅದಕ್ಕೋಸ್ಕರ ಹಾಗೆ ಟ್ರೈ ಮಾಡೋಣ, ಇದೊಂದು ತಿಂಡಿನೂ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಮೂರು ತಿಂಡಿ ಆಗುತ್ತೆ.
ಕರ್ಜಿಕಾಯಿ, ರವೆ ಉಂಡೆ ಮತ್ತು ಬಾದಾಮ್ ಪುರಿ ಮೂರಾಗುತ್ತೆ. ಹಾಗೆ ಇದೊಂದು ಇರಲಿ ಅಂತ ಮಂಡಾಳಿಂದು ಒಂದು ಮಾಡ್ತಾಯಿದ್ದಾರೆ. ಆ್ಯಂಡ್ ಊರಿಂದ ತಮ್ಮನೂ ಸಹ ಬರ್ತಾಯಿದ್ದಾನೆ ಶ್ರೀಮಂತ ದಿವಸ. ಅಲ್ಲಿಂದನೂ ಸಹ ಒಂದು ಸ್ವಲ್ಪ ಸ್ವೀಟ್ಸ್ ತರೋಕ್ಕೆ ಹೇಳಿದ್ದೀವಿ, ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ತುಂಬ ಈಸಿ ಮಾಡೋದು ಆ್ಯಂಡ್ ಟೇಸ್ಟೂ ಸಹ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಫೈನಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಫಸ್ಟ್ ಟೈಮ್ ನಾವು ಸಹ ಮಾಡ್ತಾ ಇರೋದು, ಟ್ರೈ ಮಾಡ್ತಾ ಇರೋದು. ಮುಂಚೆ ಏನು ನಾವೇನು ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಹಾವೇರಿಲಿ ನಾವು ಮಾಡಿದ್ದೀವಿ. ಹಾಲು ಹಾಕೋ ಹಬ್ಬಕ್ಕೆ ಮಾಡ್ತಾರೆ ನಮ್ಮ ಕಡೆ ಹಾವೇರಿಲಿ. ಅಲ್ಲಿ ಅಲ್ಲಿ ಮಾಡಿದ್ದು ನಾನು ನೋಡಿದ್ದೀನಿ, ನಾನು ಮಾಡಿಲ್ಲ, ನಮ್ಮ ಚಿಕ್ಕಮ್ಮ ಮಾಡಿದರು, ಅವ್ರು ಮಾಡಿದ್ದು ನೋಡಿದ್ದೀನಿ. ಸೊ ಹಾಗೆ ನಾನು ಕೂಡ ಹೇಳಿದೆ ಈ ಥರ ಮಾಡಿ ಅಂತೇಳ್ಬಿಟ್ಟು. ಬಟ್ ಹಾವೇರಿಲಿ ಮಾಡಿದ್ದು ಉಂಡೆ ಕಟ್ತಾರಲ್ವ, ಮಂಡಾಳು ಉಂಡೆ ದುಂಡಕ್ಕೆ, ಆ ಥರ ಮಾಡಿದರು. ಬಟ್ ಇವ್ರು ಏನಂದರೆ ಕೋನ್ ಶೇಪಲ್ಲಿ ಮಾಡ್ತಾಯಿದ್ದಾರಲ್ಲ, ಸೊ ಇದು ಗೊತ್ತಿರಲಿಲ್ಲ. ಬಟ್ ಮಂಡಾಳಿಗೆ ಹೇಗೆ ಪಾನಕ ರೆಡಿ ಮಾಡ್ಕೊಳ್ಳೋದು ಇದು ಗೊತ್ತಿತ್ತು. ಸೊ ಅದನ್ನು ತೋರಿಸ್ಕೊಟ್ಟೆ, ಅದು ಮಾಡಿದರು. ಕೋನಿಂದೆಲ್ಲ ಇವರದೇ ಐಡಿಯಾ, ವೆಡ್ಡಿಂಗ್ ಕಾರ್ಡೆಲ್ಲ ಹಾಕ್ಬಿಟ್ಟು ಈ ಥರ ಕೋನ್ ರೆಡಿ ಮಾಡಿದ್ದು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ತುಂಬಬೇಕು ಕೋನ್ ಪೇಪರಲ್ಲಿ ಪ್ರೆಸ್ ಮಾಡಿ ಇಟ್ಟರೆ ಒಂದು ಸ್ವಲ್ಪ ಹೊತ್ತಿಗೆ ಒಣಗೋಗ್ಬಿಡುತ್ತೆ ಅದು. ಸೊ ಇನ್ನೂ ಮಿಕ್ಕಿದ್ದು ಸ್ವಲ್ಪ ಇತ್ತು, ಅದನ್ನು ಗ್ಲಾಸಲ್ಲಿ ಹಾಕ್ಬಿಟ್ಟು ಈ ಥರ ಶೇಪ್ ಮಾಡಿದ್ದಾಳೆ. ಆ್ಯಕ್ಚುಲಿ ಕರೆಕ್ಟಾಗಿ ನಾಲ್ಕು ಮಾಡಿದ್ದಾಳೆ, ಒಂದು ನಾನು ನಮ್ಮ ಮನೆಯವರು ಅಂತೆ, ಇನ್ನು ಎರಡು ನಮ್ಗೆ ಹುಟ್ಟೋ ಮಕ್ಕಳಂತೆ ಅಂತೇಳ್ಬಿಟ್ಟು ನಾಲ್ಕು ಕೋನ್ ಶೇಪಿಂದ ಮಾಡಿದ್ದಾಳೆ. ಇನ್ನೂ ನಾಲ್ಕು ಈ ಥರ ಗ್ಲಾಸಲ್ಲಿ ಮಾಡಿದ್ದಾಳೆ ನಮ್ಮ ತಂಗಿ, ಇರಲಿ ಅಂತ ಹೇಳ್ಬಿಟ್ಟು. ಸೊ ನೋಡಿದ್ರಲ್ಲ, ಗ್ಲಾಸಲ್ಲಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದ್ವು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರೋ, ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಅದಾದಮೇಲೆ ಇನ್ನೂ ಯಾರೆಲ್ಲ ನನ್ನ ಹಳೆ ವ್ಲಾಗ್ಸ್, ಹಿಂದಿನ ವ್ಲಾಗ್ಸ್ ನೋಡಿಲ್ವೋ ದಯವಿಟ್ಟು ಹೋಗಿ ಒಂದ್ಸರಿ ವಿಸಿಟ್ ಮಾಡ್ಕೊಂಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನನ್ನ ವ್ಲಾಗ್ಸ್ನ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಎಲ್ಲ ಮಾಡಿದ್ದಾಯಿತು ತಿಂಡಿ. ಇಲ್ಲಿ ಬಂದ್ಬಿಟ್ಟು ನಾನು ಬೇಬಿ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಟ್ರೈ ಮಾಡ್ತಾಯಿರ್ತೀನಿ, ಡೈಲಿ ಟ್ರೈ ಮಾಡ್ತೀನಿ. ಬಟ್ ಕ್ಯಾಮ್ರಾ ಆನ್ ಆದ ತಕ್ಷಣವೇ ಅವು ಸೈಲೆಂಟ್ ಆಗಿಬಿಡುತ್ತೆ, ಕಿಕ್ ಮಾಡೋದೇ ಇಲ್ಲ. ಇದರಲ್ಲಿ ಸ್ವಲ್ಪ ಬಂದಿದೆ, ಬಟ್ ಅದು ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಸ್ವಲ್ಪ ಕ್ಯಾಪ್ಚರ್ ಆಗಿದೆ ಅಷ್ಟೇ. ತುಂಬ ಟ್ರೈ ಮಾಡ್ತಾಯಿದ್ದೀನಿ ಕ್ಯಾಪ್ಚರ್ ಮಾಡಲಿಕ್ಕೆ ಬೇಬಿ ಮೂಮೆಂಟ್ಸ್ನ, ಅದು ಆಗ್ತಾಯಿಲ್ಲ. ನೋಡ್ತೀನಿ ಯಾವತ್ತು ಕ್ಯಾಪ್ಚರ್ ಆಗುತ್ತೋ ನೋಡ್ತೀನಿ.
ಅದಾದಮೇಲೆ ಎಲ್ಲ ಈಗ ಏನೆಲ್ಲ ಮಾಡಿದ್ವಲ್ಲ ಅದನ್ನೆಲ್ಲ ಇಲ್ಲಿ ಪ್ಯಾಕ್ ಮಾಡಿರ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಕೋನ್ ಶೇಪಲ್ಲಿ ಮಂಡಾಳಿನ ಮಾಡಿದ್ರಲ್ಲ, ಸೊ ಈ ಥರ ಬಂದಿದೆ. ಆ್ಯಂಡ್ ಬಾದಾಮ್ ಪುರಿ ಮತ್ತು ಇದು ಮಂಡಾಳಿಂದು ಕೋನ್ ಶೇಪಲ್ಲಿ ಮಾಡಿರೋ ಅಂಥದ್ದು. ಇವನ್ನ ಹೊರ್ಗಡೆ ಶಾಪಲ್ಲಿ ಕೇಳಿದರೆ ಎಷ್ಟು ಟೂ ಹಂಡ್ರೆಡ್ ರುಪೀಸ್ ಒಂದು ರೇಟ್ ಹೇಳ್ತಾರೆ. ಅಂದರೆ ಇದರಲ್ಲಿ ವೆರೈಟೀಸ್ ಇರುತ್ತೆ. ಮಂಡಾಳಲ್ಲಿ ಮತ್ತು ಶೇಂಗಾದಲ್ಲಿ, ಪುಟಾಣಿಲಿ, ಎಳ್ಳಿಂದು ಈ ಥರ ಬೇರೆ ಬೇರೆ ಇದರಲ್ಲಿ ಮಾಡಿರ್ತಾರೆ ಕೋನ್ ಶೇಪಲ್ಲಿ. ಅವೆಲ್ಲ ಟೂ ಹಂಡ್ರೆಡು, ಟೂ ಫಿಫ್ಟಿ ಆ ಥರ ರೇಟ್ಸ್ ಇರುತ್ತೆ ಶಾಪಲ್ಲಿ ಕೇಳಿದ್ರೆ ರೆಡಿಮೇಡ್. ಬಟ್ ಮನೆಯಲ್ಲಿನೇ ಮಾಡ್ಕೋಬೋದು, ಈಸಿಯಾಗಿ ಆರಾಮ್ಸೆ ಮಾಡ್ಕೋಬೋದು. ಸೊ ನೀವು ನೋಡ್ಬೋದು, ಮಧ್ಯಾಹ್ನ ಮಾಡಿಟ್ಟಿದ್ರಲ್ಲ, ಇದೀಗ ಇವರು ಸಂಜೆ ತೆಗೆದ್ಬಿಟ್ಟು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಅಷ್ಟೇ ಶ್ರೀಮಂತಕ್ಕೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಸ್ಯಾರಿ ಶಾಪಿಂಗ್ ಆಗಿದೆ, ಮತ್ತು ಮೆಹಂದಿನೂ ಸಹ ಬುಕ್ ಮಾಡಿದ್ದೀನಿ, ಆ್ಯಂಡ್ ತಿಂಡಿನೂ ಸಹ ಎಲ್ಲ ರೆಡಿಯಾಗಿದೆ. ನಾಳೆ ಬಂದುಬಿಟ್ಟು ಇನ್ನೊಂದೇನು ಪ್ರಾಬ್ಲಮ್ ಆಗಿದೆ ಅಂದರೆ, ನಾವು ಇಟ್ಕೊಂಡಿರೋವಂಥ ಶ್ರೀಮಂತದ ಡೇಟ್ಗೆ ಪಾರ್ಟಿ ಹಾಲೇ ಸಿಗ್ತಾಯಿಲ್ಲ ನಮಗೆ, ಹಾಗೆ ರೂಮ್ಸ್ ಸಿಗ್ತಾಯಿಲ್ಲ. ರೂಮ್ಸ್ ಯಾಕಂದರೆ ಹಸ್ಬೆಂಡ್ ಮನೆ ಕಡೆಯವ್ರೂ ದೂರ ಇದೆ, ದೂರ ಅವ್ರದ್ದು ಊರು, ನಮ್ಮ ಮನೆ ತವ್ರ ಮನೆಯವ್ರ ಕಡೆಯವ್ರದ್ದು ದೂರ ಊರು. ಅಲ್ಲಿಂದ ಬಂದು ಅವರು ಫ್ರೆಶಪ್ ಆಗಲಿಕ್ಕೆ ರೂಮ್ ಬೇಕೇ ಬೇಕು. ಹಾವೇರಿ ನೈಟ್ ಬಿಟ್ಟರೆ ಮಾರ್ನಿಂಗ್ ಬೆಂಗ್ಳೂರಿಗೆ ರೀಚ್ ಆಗ್ತಾರೆ. ಸೊ ಮಾರ್ನಿಂಗ್ ಅವರು ಫ್ರೆಶಪ್ ಆಗಿಬಿಟ್ಟು ಆಮೇಲೆ ಲೆವೆನ್ ಓ ಕ್ಲಾಕ್ ಹಂಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅಲ್ಲಿ ತನಕ ಅವ್ರಿಗೆ ಫ್ರೆಶಪ್ ಆಗಲಿಕ್ಕೆ, ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಎಲ್ಲದಕ್ಕೂ ರೂಮ್ ಬೇಕು ನಮಗೆ. ಸೊ ಅವ್ರಿಗೆ ಎರಡು ರೂಮು, ಇವ್ರಿಗೆ ಎರಡು ರೂಮು, ಟೋಟಲ್ ನಾಲ್ಕು ರೂಮ್ ಬೇಕು. ಅದು ಹತ್ರನೇ ಬೇಕು, ಪಾರ್ಟಿ ಹಾಲಲ್ಲಿರುತ್ತೋ ಅಲ್ಲೇ ಇರಬೇಕು, ಅಥವಾ ನಮ್ಮ ಮನೆ ಹತ್ರನೇ ರೂಮ್ಸ್ ಬುಕ್ ಮಾಡಬೇಕು. ಸೊ ರೂಮ್ಸನ್ನು ಹುಡುಕ್ತಾ ಇದ್ದಾರೆ ಮತ್ತು ಪಾರ್ಟಿ ಹಾಲ್ನು ಹುಡುಕ್ತಿದ್ದಾರೆ. ಅವೆರಡು ನಮ್ಮ ಹಸ್ಬೆಂಡ್ ಜವಾಬ್ದಾರಿ. ಪಾಪ ಅವ್ರು ತುಂಬಾ ಓಡಾಡ್ತಾ ಇದ್ದಾರೆ. ಒಂದು ಕಡೆ ಏನು ಆಫೀಸ್ ವರ್ಕ್ನು ಮಾಡಬೇಕು, ಇನ್ನೊಂದು ಕಡೆ ರೂಮ್ನು ಹುಡುಕಬೇಕು, ಪಾರ್ಟಿ ಹಾಲ್ನು ಹುಡುಕಬೇಕು, ಹಾಗೆ ಊಟದ್ದು ಎಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ. ಅನ್ ಅದಕ್ಕೋಸ್ಕರನೇ ಶಾಪಿಂಗ್ ಬೇಗ ಮಾಡ್ಕೊಂಡ್ಬಿಟ್ವಿ ನಾವು. ಒಬ್ಬರೇ ಇದ್ದಾರಲ್ವ, ಓಡಾಡೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಉಳಿದಿರೋದು ಅದೊಂದೇ. ಸೊ ನೀವಿಲ್ಲಿ ನೋಡ್ಬೋದು ಸ್ವೀಟ್ಸ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.